ಪ್ರೀತಿ ವೀಕ್ಷಕರೇ, ಕರ್ನಾಟಕ ಸರ್ಕಾರದ ಕಡೆಯಿಂದ ಒಂದು ನಡವಳಿ ಪಾಸಾಗಿದೆ. ಅದು ಏನು, ರಾಜ್ಯಾದ್ಯಂತ ಅತಿಥಿ ಉಪನ್ಯಾಸಕರು ಕೆಲಸವನ್ನು ಮಾಡ್ತಾ ಇದ್ದಾರೋ ಅವರು 60 ವರ್ಷ ಸೇವೆಯನ್ನ ಮಾಡಿ ಯಾರೆಲ್ಲ ನಿವೃತ್ತಿ ಆಗ್ತಾರೋ ಅವ್ರಿಗೆ ಇಡಗಂಟನ್ನ ನೀಡಬೇಕು ಅಂತ ಹೇಳಿ ಆಲ್ರೆಡಿ ಒಂದು ನಡವಳಿಯನ್ನ ಪಾಸ್ ಮಾಡಿದ್ರು. ಅದನ್ನ ಕುರಿತಂತೆ ನಾನು ಬಹಳ ಹಿಂದೆನೆ ಒಂದು ವಿಡಿಯೋನ ಮಾಡಿದ್ದೀನಿ. ನೀವೇನೋ ನೋಡ್ಲಿಲ್ಲ ಅಂತ ಹೇಳಿದ್ರೆ ನಾನು ಎಂಡ್ ಸ್ಕ್ರೀನಲ್ಲಿ ಹಾಕಿರ್ತೀನಿ, ಅಥವಾ ನನ್ನ ಚಾನಲಲ್ಲಿ ಹೋಗಿ ನೋಡಿ. ಅಲ್ಲಿ ನಾನು ಡೀಟೇಲ್ಸ್ ಅನ್ನ ಕೊಟ್ಟಿದ್ದೀನಿ. ಅಂದ್ರೆ ಎಷ್ಟು ವರ್ಷ ಅವರು ಸೇವೆಯನ್ನ ಮಾಡಿದ್ರೆ ಇಡಿಗಂಟು ಸಿಗುತ್ತೆ, ಮತ್ತೆ ಯಾವ ರೀತಿನಲ್ಲಿ ಸಿಗುತ್ತೆ, 5 ವರ್ಷ ತುಂಬಿಸಿದ್ರೆ ಎಷ್ಟು ಸಿಗ್ಬೋದು, 10 ವರ್ಷ ತುಂಬಿಸಿದ್ರೆ ಎಷ್ಟು ಸಿಗ್ಬೋದು, ಮತ್ತೆ ಯಾವ ವರ್ಷದಿಂದ ಯಾವ ವರ್ಷದವರೆಗೆ ಅವರು ಸೇವೆಯಲ್ಲಿ ಇರಬೇಕು, ಈ ಎಲ್ಲ ಮಾಹಿತಿಯನ್ನ ನಾನು ಡೀಟೇಲ್ ಆಗಿ ಆ ವಿಡಿಯೋದಲ್ಲಿ ಹೇಳಿದ್ದೀನಿ. ನೋಡಿಲ್ಲ ಅಂತ ಹೇಳಿದ್ರೆ ಹೋಗಿ ನೋಡಿ. ಈ ವಿಡಿಯೋದಲ್ಲಿ ಏನು ಈ ಇಡಿಗಂಟು ಯೋಜನೆಗೆ ಎಲಿಜಿಬಿಲಿಟಿ ಇರ್ತಕ್ಕಂಥ ಒಂದು ಅಭ್ಯರ್ಥಿಗಳಿದ್ದಾರೋ, ಅಂದ್ರೆ ಅತಿಥಿ ಉಪನ್ಯಾಸಕರಿದ್ದಾರೋ ಅವ್ರಿಗೆ ಅನುದಾನವನ್ನ ಬಿಡುಗಡೆ ಮಾಡಿದ್ದಾರೆ. ಆ ಕುರಿತು ಸರ್ಕಾರ ಒಂದು ನಡವಳಿಯನ್ನ ಪಾಸ್ ಮಾಡಿದೆ. ಎಷ್ಟು ಮಂದಿಗೆ ಈ ಒಂದು ಇಡಿಗಂಟನ್ನ ಕೊಡ್ತಾ ಇದ್ದಾರೆ, ಎಷ್ಟು ಅಮೌಂಟ್ ಬಿಡುಗಡೆ ಆಗಿದೆ, ಎಲ್ಲ ಡೀಟೇಲ್ಸ್ ನ ಇಲ್ಲಿ ಕೊಟ್ಟಿದ್ದಾರೆ. ನಾನು ಅದಕ್ಕೆ ಸಂಬಂಧಪಟ್ಟಂತ ಎಲ್ಲ ವಿವರವನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ವಿಡಿಯೋ ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಕೊನೆವರೆಗೆ ಸ್ಕಿಪ್ ಮಾಡ್ದೇನೆ ನೋಡಿ. ಹಾಗೂ ನೀವೇನಾದ್ರು ಫಸ್ಟ್ ಟೈಮ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಮೂಲಕ ಸಪೋರ್ಟ್ ಮಾಡ್ತೀರಿ. ಮತ್ತೊಂದು ವಿಚಾರ ಪ್ರೀತಿ ವೀಕ್ಷಕರೇ, ನಾನು ಮೆಂಬರ್ ಓನ್ಲಿ ವಿಡಿಯೋಗಳನ್ನು ಮಾಡ್ತಿದ್ದೇನೆ. ಮಾಹಿತಿ ಭರಿತವಾದಂತಹ ವಿಡಿಯೋಗಳನ್ನ ಮೆಂಬರ್ಗೆ ಅಂತ ಹೇಳಿ ಮಾಡ್ತಾ ಇದ್ದೇನೆ. ನೀವೇನಾದ್ರೂ ನನ್ನ ಚಾನಲ್ನಲ್ಲಿ ಮೆಂಬರ್ಶಿಪ್ ತೆಗೆದುಕೊಂಡಿಲ್ಲ ಅಂತ ಹೇಳಿದ್ರೆ ನನ್ನ ಚಾನಲ್ ನೇಮ್ ಪಕ್ಕ ಇರ್ತಕ್ಕಂಥ ಜಾಯಿನ್ ಬಟನ್ನ ಕ್ಲಿಕ್ ಮಾಡಿ ಮೆಂಬರ್ಶಿಪ್ ಅನ್ನ ತೆಗೆದುಕೊಂಡ್ರೆ ನಾನು ಮೆಂಬರ್ ಓನ್ಲಿ ವಿಡಿಯೋಗಳನ್ನ ಏನ್ ಮಾಡ್ತೀನೋ ಅವು ನಿಮ್ಗೆ ಬಂದು ತಲುಪ್ತವೆ. ಜೊತೆಗೆ ಪಬ್ಲಿಕ್ ಆಗುವ ಮುನ್ನ ಎಲ್ಲಾ ವಿಡಿಯೋಗಳು ನಿಮಗೆ ಬಂದು ತಲುಪ್ತವೆ. ಬನ್ನಿ ವಿಚಾರದಲ್ಲಿ ಮುಂದುವರಿಯೋಣ. ಇಲ್ಲಿ ಕಾಲೇಜು ಶಿಕ್ಷಣ ಇಲಾಖೆ ಮತ್ತು ಕಾಲೇಜು ಮತ್ತು ತಾಂತ್ರಿಕ ಶಿಕ್ಷಣ ಇಲಾಖೆ ಎರಡೂ ಇಲಾಖೆಗಳಲ್ಲಿ ಯಾರೆಲ್ಲ ಉಪನ್ಯಾಸಕರು ಕೆಲಸವನ್ನ ಮಾಡ್ತಾ ಇದ್ದಾರೋ, ಅವರು 60 ವರ್ಷ ಸೇವೆಯನ್ನ ಮಾಡಿ ರಿಟೈರ್ಡ್ ಆಗ್ತಾ ಇದ್ದಾರೋ ಅಂಥವ್ರಿಗೆ ಇಡಿಗಂಟನ್ನ ನಾವು ನೀಡೋದಕ್ಕೆ ಈ ಒಂದು ನಡವಳಿಯನ್ನ ಪಾಸ್ ಮಾಡಿದೀವಿ ಅಂತ ಹೇಳ್ತಾ, ದಿನಾಂಕ 1-1-2024ರಿಂದ ದಿನಾಂಕ 31-3-2026ರವರೆಗಿನ, ನೀಟಾಗಿ ಕೇಳಿಸ್ಕೊಳ್ಳಿ, 1-1-2024ರಿಂದ 31-3-2026ರವರೆಗೆ ಅಂತ ಹೇಳಿದ್ರೆ ಈ 1-1-2024ರಿಂದ ಈ ಯೋಜನೆ ಜಾರಿಯಾಗಿದೆ. ಇನ್ನು ನಾವು ಎಲ್ಲಿವರೆಗೆ ಕನ್ಸಿಡರ್ ಮಾಡ್ತಾ ಇದೀವಿ, ಅವ್ರು ಹೇಳ್ತಾ ಇದ್ದಾರೆ 31-3-2026ರವರೆಗಿನ ಅಂತಕ್ಕಂಥದ್ದನ್ನ ಹೇಳ್ತಾ ಇದ್ದಾರೆ. ಈ ಅವಧಿನಲ್ಲಿ ಯಾರೆಲ್ಲ ನಿವೃತ್ತಿ ಹೊಂದಿದಾರೋ ಮತ್ತು ಹೊಂದುತ್ತಾ ಇದ್ದಾರೋ, ಮುಂದೆ ನಿವೃತ್ತಿ ಹೊಂದ್ಬೋದು, ಅವರಿಬ್ಬರಿಗೂ ಸೇರಿ ಈ ನಡವಳಿಯನ್ನ ಪಾಸ್ ಮಾಡಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಟೆಕ್ನಿಕಲ್ ಕಾಲೇಜು ಮತ್ತು ಕಾಲೇಜು ಶಿಕ್ಷಣ ಇಲಾಖೆ ಎರಡರಲ್ಲೂ ಕೂಡ ಯಾರೆಲ್ಲ ಈಗ ಆಲ್ರೆಡಿ ಆನ್ಲೈನ್ ಕೌನ್ಸಿಲಿಂಗ್ ಮೇಲೆ ಬಂದು ಕೆಲಸವನ್ನು ಮಾಡ್ತಾ ಇದ್ದಾರೋ ಮತ್ತು ಹಿಂದೆ ಕೂಡ ಕೌನ್ಸಿಲಿಂಗ್ ಇಂತೂ ಹಿಂದೆ ಕೂಡ ಯಾರೆಲ್ಲ ಕೆಲಸವನ್ನ ಮಾಡ್ತಾ ಇದ್ರೋ ಎಲ್ಲದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿರ್ತಕ್ಕಂಥ ಒಂದು ನಡವಳಿ ಅಥವಾ ಆದೇಶ ಅಪ್ಲೈ ಆಗುತ್ತೆ. ಆದ್ರೆ ಒಂದು ಇಲ್ಲಿ ಏನು ಅವರ ಸೇವೆಯನ್ನ ಕನ್ಸಿಡರ್ ಮಾಡ್ತಾ ಇದ್ದೇವೋ, ಅಂದ್ರೆ ಈಗ 10 ವರ್ಷ ಸೇವೆಯನ್ನ ಮಾಡಿರ್ಬೇಕು, ಪ್ರತಿ ವರ್ಷ ನಾವು 50,000ದಂತೆ ನಾವು ಕನ್ಸಿಡರ್ ಮಾಡ್ತೀವಿ ಅಂತ ಏನು ಹಿಂದೆ ಹೇಳ್ಕೊಂಡಿದ್ದಾರೋ ಆ ನಿಟ್ಟಿನಲ್ಲಿ 10 ವರ್ಷ ಸೇವೆಯನ್ನ ಮಾಡಿದ್ರೆ 5 ಲಕ್ಷ ರಿಟೈರ್ಡ್ ಆದ್ಮೇಲೆ ಇಡಿಗಂಟಾಗಿ ಅವರಿಗೆ ನೀಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ಸೇವೆ ಏನು ಅವರು ಮಾಡಿದಾರೋ ಅದರ ಒಂದು ಕ್ಲಾರಿಟಿ ಬೇಕು ಕಾಲೇಜು ಶಿಕ್ಷಣ ಇಲಾಖೆ ಮತ್ತು ತಾಂತ್ರಿಕ ಶಿಕ್ಷಣ ಇಲಾಖೆಗೆ. ಅದಕ್ಕೆ ಅವರು ಕ್ಲಾರಿಟಿಯಾಗಿ ಹೇಳ್ತಾ ಇದ್ದಾರೆ, 2021ನೇ ಸಾಲಿನಿಂದ ಆನ್ಲೈನ್ ಕೌನ್ಸಿಲಿಂಗ್ ಮೂಲಕ ಪ್ರತಿ ಶೈಕ್ಷಣಿಕ ಸಾಲಿಗೆ ವಿಶ್ವವಿದ್ಯಾನಿಲಯಗಳ ಶೈಕ್ಷಣಿಕ ವೇಳಾಪಟ್ಟಿಯಂತೆ ಆಯ್ಕೆ ಮಾಡಿಕೊಳ್ಳುತ್ತಿರುವುದರಿಂದ ಸೇವೆಗೆ ಸೇರಿದ ದಿನಾಂಕದ ಮಾಹಿತಿ ಲಭ್ಯವಿರುವುದಿಲ್ಲ. ಆದರೆ ಪ್ರಾಂಶುಪಾಲರು ನೀಡಿರುವ ಸೇವಾ ಪ್ರಮಾಣ ಪತ್ರದ ಆಧಾರದ ಮೇಲೆ ಅತಿಥಿ ಉಪನ್ಯಾಸಕರ ಅರ್ಹ ಸೇವಾ ವರ್ಷಗಳನ್ನು ಇಡಿಗಂಟು ಯೋಜನೆಗೆ ಪರಿಗಣಿಸಲಾಗಿದೆ. 2021ರಿಂದ ಈಗೇನೋ ಆನ್ಲೈನ್ ಕೌನ್ಸಿಲಿಂಗ್ ಬಂತೋ ಅಲ್ಲಿ ಅವರಿಗೆ ಒಂದು ಡೇಟಾ ಸಿಗ್ತಾ ಹೋಗಿದೆ. ಆದರೆ ಅದಕ್ಕಿಂತ ಹಿಂದೆ ಏನಾದ್ರೂ ಅವರು ಸೇವೆಯನ್ನು ಸಲ್ಲಿಸಿದ್ರೆ ಅದನ್ನು ನಾವು ಕನ್ಸಿಡರ್ ಮಾಡಬೇಕು ಅಂತ ಬಂದಂತ ಸಂದರ್ಭದಲ್ಲಿ ಪ್ರಾಂಶುಪಾಲರು ಏನು ಸೇವಾ ಪ್ರಮಾಣ ಪತ್ರವನ್ನು ನೀಡಿದಾರೋ ಅದನ್ನ ನಾವು ಕನ್ಸಿಡರ್ ಮಾಡ್ತಾ ಇದೀವಿ ಈ ಯೋಜನೆಗೆ. ಆದರೆ ಅತಿಥಿ ಉಪನ್ಯಾಸಕರು ಈ ಯೋಜನೆ ಜಾರಿಯಾದ ನಂತರದಲ್ಲಿ 1/1/2024ರಿಂದ ದಿನಾಂಕ 31/8/2025ರವರೆಗಿನ ಅವಧಿಯಲ್ಲಿ ಯಾರ್ಯಾರೆಲ್ಲ 60 ವರ್ಷಗಳನ್ನು ಪೂರೈಸಿದರೋ ಅಥವಾ ನಿಧನ ಹೊಂದಿದರೋ ಈ ಎಲ್ಲರಿಗೂ ಕೂಡ ಇಡಿಗಂಟು ಸೌಲಭ್ಯವನ್ನು ಮಂಜೂರು ಮಾಡಿ ಅಂತ ಕೇಳಿದ್ರು. ಪ್ರಾಂಶುಪಾಲರುಗಳು ಈ ಪ್ರಸ್ತಾವನೆಯನ್ನ DCಗೆ ಮತ್ತು ಏನು ಟೆಕ್ನಿಕಲ್ Education ಇದೆಯೋ ಎರಡಕ್ಕೂ ಕೂಡ ಸಲ್ಲಿಸಿದ್ರು. ಆದರೆ ಇಲ್ಲಿ ಸರ್ಕಾರ ಇಲ್ಲಿ ಹೇಳ್ತಾ ಇದೆ, 2025-26ನೇ ಸಾಲಿಗೆ ಕಾಲೇಜು ಶಿಕ್ಷಣ ಇಲಾಖಾ ವ್ಯಾಪ್ತಿಯಲ್ಲಿನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ದಿನಾಂಕ 1/1/2024ರಿಂದ ದಿನಾಂಕ 31/3/2026ರ ಅವಧಿಯಲ್ಲಿ ನಿವೃತ್ತಿ ಹೊಂದಿರುವ ಅಥವಾ ಹೊಂದಲಿರುವ 49 ಅತಿಥಿ ಉಪನ್ಯಾಸಕರುಗಳಿಗೆ ಇಡಿಗಂಟು ಪಾವತಿಸಲು ಲೆಕ್ಕ ಶೀರ್ಷಿಕೆ ಸೋನ್ಸೋ ವೆಚ್ಚಗಳ ಅಡಿಯಲ್ಲಿ ರು 238.50 ಲಕ್ಷ ರೂಪಾಯಿಗಳನ್ನ ಪುನರ್ ವಿನಿಯೋಗದ ಮೂಲಕ ಒದಗಿಸಲು ಮಂಜೂರು ನೀಡಿದೆ ಎಂಬುದಾಗಿ ಹೇಳ್ತಾ ಇದೆ. ಅಂದ್ರೆ ಕಾಲೇಜು ಶಿಕ್ಷಣ ಇಲಾಖೆ ಮತ್ತು ತಾಂತ್ರಿಕ ಶಿಕ್ಷಣ ಇಲಾಖೆ ಎರಡೂ ಕಡೆಯಿಂದಲೂ ಕೂಡ ಪ್ರಸ್ತಾಪ ಬಂದಿದೆ. ಅತಿಥಿ ಉಪನ್ಯಾಸಕರು ಕೋರಿದ್ದಾರೆ, ಪ್ರಾಂಶುಪಾಲರು ಆ ಪ್ರಸ್ತಾವನೆಯನ್ನ ಸರ್ಕಾರಕ್ಕೆ ತಂದು ಕೊಟ್ಟಿದ್ದಾರೆ. ಆದರೆ ಈ ನಡವಳಿಯಲ್ಲಿರುವಂತೆ ಕಾಲೇಜು ಶಿಕ್ಷಣ ಇಲಾಖಾ ವ್ಯಾಪ್ತಿಯಲ್ಲಿನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಇಲ್ಲಿ ಟೆಕ್ನಿಕಲ್ ಕಾಲೇಜುಗಳ ಬಗ್ಗೆ ಏನು ಮಾಹಿತಿ ಇಲ್ಲ. ಅಂದ್ರೆ ಕಾಲೇಜು ಶಿಕ್ಷಣ ಇಲಾಖೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳು, ಸರ್ಕಾರಿ ತಾಂತ್ರಿಕ ಕಾಲೇಜುಗಳಿಲ್ಲ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳು, ಅದನ್ನ ನೀಟಾಗಿ ಅವ್ರು ಹೇಳಿದ್ದಾರೆ.
ಆ ಒಂದು ಏನು ಅತಿಥಿ ಉಪನ್ಯಾಸಕರಿದ್ದಾರೋ ಅವರು 49 ಮಂದಿ ಇದ್ದಾರೆ. ಅವರುಗಳಿಗೆ ಈಗ ಈ ಒಂದು ಅಮೌಂಟಿನ ಇಡಿಗಂಟನ್ನ ಬಿಡುಗಡೆ ಮಾಡಲಾಗಿದೆ, ಆದೇಶ ನೀಡಲಾಗಿದೆ. ಅದನ್ನ ಈಗ ನೀವು ಬಳಸ್ಕೋಬಹುದು ಎಂಬುದಾಗಿ ಸರ್ಕಾರದ ನಡವಳಿಯನ್ನ ಪಾಸ್ ಮಾಡಲಾಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಆದೇಶವೂ ಕೂಡ ಹಾಗೆ ಆಗಿದೆ. ಅದು 23ನೇ ಡಿಸೆಂಬರ್ 2025ರಂದು ಆಗಿದೆ. ಹೀಗೆ ಬಿಡುಗಡೆಯನ್ನ ಬಳಸ್ಕೋಬೇಕು, ಆದ್ರೆ ಕೆಲವು ಷರತ್ತುಗಳನ್ನ ಹಾಕ್ತೀವಿ ಎಂಬುದಾಗೂ ಕೂಡ ಈ ನಡವಳಿಯಲ್ಲಿ ಹೇಳಲಾಗಿದೆ. ಷರತ್ತುಗಳನ್ನು ನೋಡೋಣ ಬನ್ನಿ. ಈ ಅನುದಾನವನ್ನು ಯಾವ ಉದ್ದೇಶಕ್ಕಾಗಿ ಒದಗಿಸಿದೆಯೋ ಅದೇ ಉದ್ದೇಶಕ್ಕಾಗಿ ಮಾತ್ರ ಬಳಸತಕ್ಕದ್ದು. ಎರಡನೇದಾಗಿ, ಬಿಡುಗಡೆಗೊಳಿಸಿರುವ ಅನುದಾನಕ್ಕೆ ಕಡ್ಡಾಯವಾಗಿ ಬಳಕೆ ಪ್ರಮಾಣ ಪತ್ರವನ್ನು ಸಲ್ಲಿಸತಕ್ಕದ್ದು. ಮೂರನೇದಾಗಿ, ಅತಿಥಿ ಉಪನ್ಯಾಸಕರು ಸಲ್ಲಿಸಿರುವ ಸೇವೆಯನ್ನು ಮತ್ತೊಮ್ಮೆ ಪರಿಶೀಲಿಸಿ ದೃಢೀಕರಿಸಿಕೊಂಡು ನಂತರ ನಿಯಮಾನುಸಾರ ಇಡುಗಂಟನ್ನು ಬಿಡುಗಡೆಗೊಳಿಸತಕ್ಕದ್ದು, ಅದನ್ನು ಕೂಡ ಹೇಳಿದ್ದಾರೆ. ನಾಲ್ಕನೇದಾಗಿ, ಇಡುಗಂಟು ಬಿಡುಗಡೆಗೊಳಿಸಿರುವ ಕುರಿತು ಇಲಾಖಾ ಅಂತರ್ಜಾಲದಲ್ಲಿ ಕಡ್ಡಾಯವಾಗಿ ಪ್ರಕಟಿಸತಕ್ಕದ್ದು ಎಂಬುದಾಗಿ ಷರತ್ತುಗಳನ್ನು ಹಾಕಿ, ಅಂದ್ರೆ ಇದರ ಯುಟಿಲೈಸು ನೀಟಾಗಿ ಆಗಬೇಕು, ಯಾವ ಉದ್ದೇಶಕ್ಕಾಗಿ ಬಳಸಿದಾರೋ ಅದೇ ಉದ್ದೇಶಕ್ಕೆ ಇದನ್ನ ನೀಡಬೇಕು ಎಂಬುದಾಗಿ ಹೇಳಿ ಈ ನಡವಳಿಯನ್ನ ಪಾಸ್ ಮಾಡಲಾಗಿದೆ. ಒಟ್ಟಾರೆಯಾಗಿ ಕಾಲೇಜು ಶಿಕ್ಷಣ ಇಲಾಖಾ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಏನು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಿದಾವೋ ಇಲ್ಲಿ ಅತಿಥಿ ಉಪನ್ಯಾಸಕರಾಗಿ ಯಾರೆಲ್ಲ ಕೆಲಸ ಮಾಡಿ 60 ವರ್ಷ ಪೂರೈಸಿ ರಿಟೈರ್ಡ್ ಆಗಿದ್ದಾರೋ ಅಂಥವ್ರಿಗೆ ಇಡಿಗಂಟು ಈಗ ರಿಲೀಸ್ ಆಗಿದೆ. ಅವರು ಇನ್ನು ಮುಂದಿನ ಏನೇನು ಪ್ರೊಸೀಜರ್ಸ್ ಇದೆಯೋ ಅದನ್ನು ಮುಗಿಸ್ಕೊಂಡು ತಮ್ಮ ತಮ್ಮ ಹಣಗಳನ್ನು ತನ್ನ ಬ್ಯಾಂಕ್ ಖಾತೆಗೆ ಪಡ್ಕೊಳ್ಬೋದು ಅಂತಕ್ಕಂಥದ್ದು. ಪ್ರೀತಿಯ ವೀಕ್ಷಕರೇ, ಇದಿಷ್ಟು ಇವತ್ತಿನ ಮಾಹಿತಿಯಾಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಎಷ್ಟೋ ಮಂದಿಗೆ ಬೇಕಾಗುತ್ತೆ ಶೇರ್ ಮಾಡಿ. ಏನಾದ್ರು ಹೇಳಬೇಕು ಕೇಳಬೇಕು ಅಂತ ಹೇಳಿದ್ರೆ ಕಾಮೆಂಟ್ ಬಾಕ್ಸಲ್ಲಿ ಹೋಗಿ ಕಾಮೆಂಟ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.